ಎಲ್ಲಕ್ಕ ತಕೊಂಡೆ ಒಡವೆಯ ಇಷ್ಟು ಚೆನ್ನಾಗವೆ?
ಆ ಒಂದು ಭೀಮಾ ಜ್ಯುವೆಲ್ರಿಗೆ ಹೋಗಿದ್ದೆ ಒಂದ್ ವಾರದಲ್ಲಿ, ಅಲ್ಲಿ ತಕೊಂಡ್ ಬಂದೆ ಕಣಕ್ ಸುಬ್ಬಕ್ಕ.
ಬಳೆ ಯಾವಾಗ ತಕೊಂಡಕ್ಕ?
ಆವಾಗ್ಲೇ ಇದು ಬಳೆ ಇವೆಲ್ಲನೂ ಭೀಮಾ ಜ್ಯುವೆಲ್ರಿಲೇ ತಗೊಂಡಿದ್ ನಾನು.
ಸೀರೆ?
ಸುಮಂಗಲಿ ಸಿಲ್ಕು ಅಲ್ಲಿ ತಗೊಂಡೆ. ಮೈಸೂರಿಗೆ ಹೋಗಿದ್ದೆ ನಮ್ಮ ಮನೆಯವ್ರ ಜೊತೆ ನಾನು.
ರೇಷ್ಮೆ ಸೀರೆ.
ಹ್ಮ್. ಹ್ಮ್. ಸರವ ನೋಡು, ನನ್ ಬೈತಲೆ ಬೆಟ್ಟ ನೋಡು, ನನ್ ಬಳೆ ಎಷ್ಟ್ ಚೆನ್ನಾಗವೆ ನನ್ ಬಳೆ. ಅಯ್ಯೋ, ಯಾವ್ದೋ ಫೋನ್ ಬಂತು.
Hello, good morning ma'am.
ಹೇಳಿ, ನಮಸ್ತೆ.
Congratulation ma'am.
Thank you, thank you, thank you. ಯಾಕೆ?
ಮ್ಯಾಮ್, ನಿಮಗೆ 30 ಲಕ್ಷದ ಕಾರು ಲಾಟ್ರಿ ಹೊಡೆದಿದೆ.
ಹೌದಾ?
ಎಸ್ ಮ್ಯಾಮ್, ನಿಮಗೆ 30 ಲಕ್ಷದ ಕಾರು ಲಾಟ್ರಿ ಹೊಡೆದಿದೆ. ನಾನೊಂದು OTP ಕಳಿಸ್ತೀನಿ, ಅದು ನೀವು ಹೇಳಿದ್ರೆ ನಿಮಗೆ ಅದು ಗಿಫ್ಟಾಗಿ ದೊರೆಯುತ್ತೆ.
ಹೌದಾ? ಕಳ್ಸಿ ಕಳ್ಸಿ, ಬೇಗ ಬೇಗ ಹೇಳ್ತೀನಿ.
ಹಾ, ಕಳಿಸ್ತೀನಿ ಮ್ಯಾಮ್. ನೋಡಿ ಮ್ಯಾಮ್, ಬರ್ತಾ?
ಹಾ, ಬಂತು ಬಂತು. ಹೇಳ?
ಹಾ, ಹೇಳಿ ಮ್ಯಾಮ್.
5385.
ಹಾ, thank you ma'am. ಹೇಳಿದ್ದಕ್ಕೆ ನಿಮಗೆ ಇದು ಗಿಫ್ಟಾಗಿ ದೊರೆಯುತ್ತೆ ಮ್ಯಾಮ್.
ಯಾವಾಗ ಬರ್ಲಿ?
ನೀವು ಇವತ್ತಾರ ಬನ್ನಿ, ಇಲ್ಲ ನಾಳೆ ಬಾರೆ ಬನ್ನಿ. Have a good day, ma'am. Thank you, ma'am.
ಹಾ, ಸರಿ ಸರಿ ಸರಿ. ನನಗೆ 30 ಲಕ್ಷದ ಕಾರು ಲಾಟ್ರಿ ಹೊಡೆದೈತಂತೆ. ನಂಗೆ ಎಷ್ಟು ಅದೃಷ್ಟವಂತರು ನೋಡಿ. ಇನ್ನೊಂದು ವಾರದಲ್ಲಿ ಒಡವೆ ತಕೊಂಡೆ, ಈಗ ಕಾರ್ ಸಿಕ್ತು ನನಗೆ. ನಾನು ಎಷ್ಟು ಅದೃಷ್ಟವಂತೆ ನೋಡಿ ನಾನು. ಓ, ನಾನು ಮೊದ್ಲು ಹೋಗಿ ನಮ್ಮ ಮನೆಯವ್ರಿಗೆ ಹೇಳ್ಬೇಕು ಕಣಪ್ಪ, ತುಂಬಾ ಖುಷಿ ಆಯ್ತಾರೆ.
ನೀನೇನು ಕೋಟಿ ಕೂಡ ಬಿಡವ.
ಅವಾಗ ಕಣ್ಣಾಕ್ಬೇಡ, ಸುಮ್ನಿರಿ. ಯಾಕೆ ಹಿಂಗಾಡಿರಿ? ಬರೀ ಕಣ್ಣಾಕ್ತಾರೆ. ಸುಬ್ಬಕ್ಕ, ಸುಮ್ನಿರು. ಅಯ್ಯೋ, ಮೆಸೇಜ್ ಬಂತು ತಡ್ರಿ, ತೆಗ್ದು ನೋಡ್ತೀನಿ. ನನ್ನ 2 ಲಕ್ಷ ಹೊಂಟೋಗದೆ. ಖಾತೆಲಿತ್ತು, ನನ್ನ 2 ಲಕ್ಷ ಹೊಂಟೋಯ್ತು. ಏನಾಯ್ತು ಅಂತ ಗೊತ್ತಿಲ್ಲ. 2 ಲಕ್ಷ ದುಡ್ಡಿತ್ತು, ನನ್ನ 2 ಲಕ್ಷ ಹೊಂಟೋಯ್ತು. ನನ್ನ 2 ಲಕ್ಷ ಹೊಂಟೋಯ್ತು. ಸುಬ್ಬಕ್ಕ, ಶಾರದಕ್ಕ, ಅಯ್ಯೋ, ನಮ್ಮ ಮನೆಯವ್ರಿಗೆ ಹೇಳಿದ್ರೆ ನನ್ ಬಿಟ್ಟಾರ. ನನ್ನ 2 ಲಕ್ಷ ಹೊಂಟ, ಅಯ್ಯೋ, ನನ್ನ 2 ಲಕ್ಷ ಹೊಂಟೋಯ್ತು.
5 ಲಕ್ಷ.
ಒಂದು ಬುಕ್ ಕೊಡ್ರಿ ಅವಳಿಗೆ.
2 ಲಕ್ಷ ಹೊರ್ಟೋಯ್ತು.
ಏನಾಯ್ತು?
ಮೇಡಮ್ ಅವರೇ, ನನ್ನ 2 ಲಕ್ಷ ಖಾತೆಯಲ್ಲಿ ಇದ್ದು ದುಡ್ಡೇ ಕೈ ಸೊನ್ನೆ ಬಂದ್ಬಿಟ್ಟದೆ ಮೇಡಮ್ ಅವರೇ. ನೋಡಿ ಮೇಡಮ್ ಅವರೇ ಇಲ್ಲಿ.
ಹೇಳಿ.
ನೋಡಿ ಮೇಡಮ್ ಅವರೇ, ಮೆಸೇಜ್, ದುಡ್ಡೇ ಇಲ್ಲ ಮೇಡಮ್ ಅವರೇ.
OTP ಕೊಟ್ಟಿದ್ರಾ?
ಹ್ಞೂ, ಹೇಳಿದ್ದೆ. ಒಬ್ರು ಫೋನ್ ಮಾಡಿದ್ರು ಮೇಡಮ್ ಅವರು, ಕಾರ್ ಆಫರ್ ಬರ್ತದೆ ಅಂತ OTP ಹೇಳಿ ಅಂತಿದ್ರು, ಹೇಳ್ಬಿಟ್ಟು.
ಅಂತರ್ಜಾಲದ ಸುರಕ್ಷತೆಯನ್ನು ಬಳಸಬೇಡಿ. ನಿಮಗೆ ಮೋಸ ಮಾಡಬೇಕು ಅಂತಾನೆ ಇರ್ತಾರೆ. ನಿಮ್ದು ಇವಾಗ ದುಡ್ಡೆಲ್ಲ ಹೋಯ್ತು. ಬಗ್ ಲಿಂಕ್ಗಳನ್ನು ಒತ್ತಬೇಡಿ. ಈಗ ನಿಮಗೆ ಮೋಸ ಮಾಡಬೇಕು ಅಂತಾನೆ ನೀವೇನಾದ್ರು ಒತ್ತಿದ್ರೆ ನಿಮಗೂ ಇದೇ ಪರಿಸ್ಥಿತಿ ಬರುತ್ತೆ. ಯಾರಿಗೂ OTPನ ಹೇಳಕ್ ಹೋಗ್ಬೇಡಿ.
ಸರಿ ಮೇಡಮ್.
ಸ್ಟಾಪ್ ಮಾಡಿ.
ನೀವೇನಾದ್ರು ಇದೇ ಥರ OTPನ ಶೇರ್ ಮಾಡಿದ್ರೆ ನಿಮಗೂ ಇದೇ ಪರಿಸ್ಥಿತಿ ಬರುತ್ತೆ. ಬಗ್ ಲಿಂಕ್ನ ಒತ್ತಿ ಅಂದ್ರೂ ಒತ್ತಬೇಡಿ, ನಿಮ್ಗೆ ಇದೇ ಪರಿಸ್ಥಿತಿ ಬರುತ್ತೆ. ಅಂತರ್ಜಾಲದ ಸುರಕ್ಷತೆಯನ್ನು ಬಳಕೆ ಮಾಡಿ.
ಧನ್ಯವಾದಗಳು.
ಬಳಕೆ.